ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ನೋಡಿ. ಇವಾಗ ತಿಂಡಿ ರೆಡಿ ಆಗ್ತಾ ಇದೆ ನನ್ನ ಮಗಂಗೆ ತಿನ್ಸ್ಕೊಂಡು ತಿನ್ಸೋಕ್ಕೆ. ನಮ್ಮ ಮನೆಯವ್ರು ನೋಡಿ ಇಲ್ಲಿ ಹೋಗ್ತಾ ಇದ್ದಾರೆ, ಇವ್ನು ಇಲ್ಲಿಂದ ಕರೀತಿದ್ದಾನೆ. ಸೊ ನಮ್ಮ ಮನೇಲಿ ಇವತ್ತು ನೋಡಿ ನಮ್ಮ ಮಗನಿಗೋಸ್ಕರ ಪಡ್ಡು ಮಾಡಿದ್ದೀನಿ. ಎಲ್ಲ ಬೀಟ್ರೋಟ್ ಪಡ್ಡು, ಬೀಟ್ರೋಟು, ಅವಲಕ್ಕಿ, ರಾಗಿ, ಗೋಧಿ ಎಲ್ಲ ಮಿಕ್ಸ್ ಹಾಕಿ ಪಡ್ಡು ಮಾಡಿ ನನ್ನ ಮಗಂದು ಎರಡು ತುತ್ತು ಆಡಿಸ್ಬೇಕು. ಓಕೆ, ಆಮೇಲೆ ಹಾಂ ಕೈ ಮುಗಿ, ಹಾಂ ಹಿಂಗೆ ಕೈ ಮುಗಿ, ಹಾಂ ಹಂಗಲ್ಲ ಹಿಂಗೆ ಮುಗಿ, ದೇವ್ರಿಗೆ ಮುಗಿ, ಸ್ವಾಮಿ ಮಾಡು, ಹಾಂ ಹಿಂಗೆ ಮಾಡು, ಕೈ ಮುಗಿ, ಎರಡು ಕೈ ಮುಗಿ, ಕೈ ಮುಗಿ, ಸ್ವಾಮಿ ಮಾಡು, ಸ್ವಾಮಿ ಮಾಡು, ಹಾಂ ಹಾಂ ಎರಡು ಕೈಯಲ್ಲೂ ಮಾಡಬೇಕು. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಬಂದೆ. ಎಲ್ಲ ಕೆಲಸ ಮುಗೀತು. ಈಗ ಮೂವಿ ಅರ್ಧ ನೋಡಿಟ್ಟಿದ್ದೀನಿ ನಿನ್ನೆ. ಅಷ್ಟೊತ್ತಿಗೆ ನನ್ನ ಮಗ ಎದ್ದ. ಇವತ್ತು ಅದನ್ನು ಫುಲ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಏನಾಗುತ್ತೆ ನೋಡಬೇಕು. ಚೆನ್ನಾಗಿತ್ತು ತೆಲುಗು ಮೂವಿ, ಹಿಂದಿ ಡಬ್ಬೆಡ್ಡಲ್ಲಿ ನೋಡ್ತಾ ಇದ್ದೆ. ರಾಮ್ ಚರಣ್ ತೇಜಂದು ಯಾವುದದು ಮೂವಿ ಹೆಸರೇ ಮರ್ತೋಯ್ತಲ್ಲಪ್ಪ. ಶಿಟ್, ಗೇಮ್ ಚೇಂಜರ್. ಬೇಜಾರಾಗುತ್ತೆ ಅವಾಗ ಹಿಂಗೆಲ್ಲ ಒಂದೊಂದು ಮೂವಿ ನೋಡೋದು. ಓಕೆ, ನೋಡ್ಕೊ ಬರ್ತೀನಿ ಆಕೆನ. ಬಾಯ್. ನೋಡಿ ಅಲ್ಲ, ಅವ್ರು ಎದುರುಗಡೆ ಮನೆ ಹುಡುಗಿ ಕಾಜಲು ಬಿಸ್ಕೆಟ್ ಕೊಟ್ಟಾಳೆ, ತಂದು 4 ಬಿಸ್ಕೆಟ್ ಇಸ್ಕೊಂಬಂದು ನಾನು ಎರಡು ಕೈಲೇ ಎರಡು ತಂದು ತಂದು ಇಲ್ಲಿ ವೇಸ್ಟ್ ಮಾಡ್ತಾ ಇದ್ದಾನೆ. ತಿಂದಿದ್ದು ಒಂದು ತಿಂದಾನೇನು ಅಲ್ಲಿ ಇಲ್ಲಿ ಬಿಸಾಡಿ ಹಾಳು ಮಾಡಿ ಇರುವೆ ಬರ್ಸ್ತಾನೀಗ. ಅದೇ ಕೆಲಸ ಅವನು. ಮನೆ ನೋಡಿ ಇಲ್ಲಿ ಮನೇನ ಯಾವ ಅವಸ್ಥೆ ಮಾಡಿದಾನೆ ನೋಡಿ. ಇಲ್ಲೆಲ್ಲ ಸಂದಿಗೊಂದಿಲೆಲ್ಲ ಹಾಕಿದ್ದಾನೆ. ನಾನು ನನ್ನ ಮಗ ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ನಾಳೆ ಹೋಳಿ ಹಬ್ಬ. ಈಗ ನಮ್ಮ ಬಿಲ್ಡಿಂಗಲ್ಲಿ ಈಗಲೇ ಮಕ್ಕಳು ಹೋಳಿ ಆಡ್ತಾ ಇದ್ದಾರೆ. ಬರೀ ನೀರಲ್ಲಿ ಡ್ರಮ್ಮಲ್ಲಿ ಮುಳುಗೇಳೋದು, ಒಬ್ಬಂಗೆ ಒಬ್ಬ ನೀರು ಹೊಡೆಯೋದು. ನಾಳೆ ಏನು ಕತೆನ ನೋಡೋಣ, ನಾಳೆ ತೋರಿಸ್ತೀನಿ. ಆದರೆ ವಿಡಿಯೋ ಮಾಡ್ತೀನಿ. ವಿಡಿಯೋ ಮಾಡೋಕ್ಕೂ ಬಿಡಲ್ಲ, ನಮಗೆ ಹೋಳಿ ಆಡಿಸ್ಬಿಡ್ತಾರೆ ಅದಕ್ಕೆ. ಓಕೆ, ಮಾರ್ಕೆಟಿಗೆ ಹೋಗಿ ಅಲ್ಲಿ ಸಿಗ್ತೀನಿ. ಮಾರ್ಕೆಟಿಗೆ ಬಂದಿದ್ದೀವಿ ನೋಡಿ. ಇಲ್ಲಿ ಹೋಳಿ ಹಬ್ಬಕ್ಕೆ ರೆಡಿ ಆಗ್ತಿದ್ದಾವೆ. ಟಿ ಶರ್ಟ್ ಈಗಿನ ಅಂಗಡಿ ಎಲ್ಲ ಹಾಕ್ತಾ ಇದ್ದಾರೆ, ಹ್ಯಾಪಿ ಹೋಳಿ ಅಂತ. ನೋಡಿ ಇದೆ, ಸೂಪರ್ ಆಗಿದೆ ನೋಡಿ.
भाई कोई यार ना तो मैं लगाता ही नहीं, नहीं लगाता भाई कसम से।
वो भी इतना दूर से आता है।
मैं भी तो उधर ही कम माइन से आया हूँ।
भले तू कहीं से आया वो।
Hair band. ನಂಗೊಂದು ಹೆಣ್ಮಗುನಾರು ಹುಟ್ಟಲಿಲ್ಲ. ಗೌನ್ ನೋಡಿ, ಲೆಹಂಗಾ ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಲ್ಲಿದ್ದಾವೆ. ಫ್ರೆಂಡ್ಸ್, ಬಳೆ ಏನು ಮಸ್ತಾಗಿದ್ದಾವೆ. ಗೌನ್ಸ್ ಯಾವ್ದು ಫ್ರೆಂಡ್ಸ್, ಮಾರ್ಕೆಟಿಂದ ಬಂದ್ವಿ. ಸ್ವಲ್ಪ ಮನೆಗೆ ತರಕಾರಿ ಎಲ್ಲ ತೊಗೊಬಂದಿದ್ವಿ. ಮತ್ತೆ ಎಂಥದ್ದು ಒಂದು ಸ್ವಲ್ಪ ಬಾಳೆಹಣ್ಣು, ನನ್ನ ಮಗು ಬಾಳೆಹಣ್ಣು ಅಂದರೆ ಇಷ್ಟ. ಹೋಗ್ತಾನೆ ಹಣ್ಣು ಹಣ್ಣು ಕಾಯಿ ಕಾಯಿ, ಹಣ್ಣು ಅನ್ನಕ್ಕೆ ಬರಲ್ಲ, ಕಾಯಿ ಕಾಯಿ ಅಂತಿದ್ದ. ಹಾಗಾಗಿ ಅವ್ನು ಬರ್ತಾ ನಿದ್ದೆ ಮಾಡಿದ. ಅರ್ಧ ದೂರ ಬಂದ ತಕ್ಷಣ ಎಚ್ಚರ ಆಯಿತಾ, ಅಲ್ಲೇ ನೋಡ್ದ, ಕೇಳ್ದ. ಈಗ ಇಲ್ಲಿ ಕುಣಿತದಾನೆ. ಹುಫ್, ಸೆಕೆಗೆ ಸಾಕಾಗೋಗುತ್ತೆ. ಬಂದಡೆ ಕೈ ಕಾಲು ಮುಖ ತೊಳ್ದೆ ನೋಡಿ. ಓಕೆ, ಇನ್ನು ಅಡುಗೆ ಮಾಡೋಕ್ಕಿದೆ, ಬಾಕಿ ಇದೆ. Okay friends, bye.
Money money.
Friends, ಇದನ್ನೀಗ 11:15ಕ್ಕೆ ದಹನ ಮಾಡೋ ಟೈಮ್ ಬಂದಿದೆ. ನಾವೆಲ್ಲ ಬಂಟನ್ ಸುಡ್ತೀವಲ್ಲ, ನಮ್ಮ ಮನೇಲೆಲ್ಲ ಆ್ಯಕ್ಚುಲಿ ಇದು ಎಂತ ಹೇಳಿ, ಗದ್ದೆ ಎಲ್ಲ ಕೊಯ್ದು ಒಕ್ಲೆಲ್ಲ ಆದಮೇಲೆ ಬಂಟನ್ ಸುಡ್ತೀವಲ್ಲ, ಅದೇ ಥರ ಇದನ್ನು ರಾವಣ ಅಂದ್ಕೊಂಡು ರಾವಣನ ದಹನ ಥರ ಇದನ್ನು ದಹನ ಮಾಡ್ತಾರೆ ಇವತ್ತು. ನಮ್ಮ ಇದಕ್ಕೆ ಅಂದರೆ ಸುಳ್ದೆಲ್ಲ ಹಾಕ್ತಾರೆ, ಯಾವುದೇ ದೃಷ್ಟಿ ಎಲ್ಲ ಬೀಳಬಾರ್ದು ಅಂತ. ಎಂಥದದು ಕಾಯಿ ಎಳ್ಳು, ಕಪ್ಪು ಎಳ್ಳು ಅಂತ ನಾವು ಅದನ್ನು ಮಾಡಿ ಹಾಕಿದ್ದೀವಿ. ಪೂಜೆ ಮಾಡೋರೆಲ್ಲ ಬಂದು ಬಂದು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡಿ ಹೋಗ್ತಾ ಇದ್ದಾರೆ. ನಾವು ಮಾಡಿದ್ದೀವಿ, ತೋರಿಸ್ತೀನಿ ಬನ್ನಿ. ಸಿ, ಇಲ್ಲಿ ಇಟ್ಟಿದ್ದಾರೆ ನೋಡಿ ಕಾಯಿ. ಬಿಲ್ಡಿಂಗಲ್ಲೆಲ್ಲ ಸುಟ್ಟಾಯಿತು. ಆ್ಯಕ್ಚುಲಿ ನಮ್ಮ ಬಿಲ್ಡಿಂಗಲ್ಲಿ ಟೈಮಿಂಗ್ಸ್ ಮುಹೂರ್ತ ನೋಡಿದ್ದಾರೆ 11:15ಗಂತೆ. ಈಗ ಗಂಟೆ 11:10 ಆಯಿತು, ಇನ್ನು 5 ನಿಮಿಷ ಇದೆ ಟೈಮ್. ಸೊ ಈಗ ಅದರದ್ದು ದಹನ ಆಗುತ್ತೆ. ಎಲ್ಲ ವೇಟ್ ಮಾಡ್ತಿದ್ದಾರೆ. ಆಗಲೇ ಎಲ್ಲ ಹೋಳಿ ಆಡೋಕ್ಕೆ ಶುರು ಮಾಡಿದ್ದಾರೆ, ಬಣ್ಣ ಹಾಕೋಕ್ಕೆ, ನೀರು ಹಾಕೋಕ್ಕೆ. ಇನ್ನು ನಾಳೆ ಕತೆ ಏನೋ ಗೊತ್ತಿಲ್ಲ. ಏನು ಶುರುವಾಗಿದೆ ನೋಡಿ ಇಲ್ಲಿ ದಹನ.
ಫ್ರೆಂಡ್ಸ್, ದಹನ ಆಗ್ತಾ ಇದೆ. ಏನೋ ಬರೋ ಸೊಳ್ಳೆ ಎಲ್ಲ ನಮ್ಮ ಕಡೆನೇ ಬರ್ತಿದೆ. Friends, happy Holi.
ये भी इतना जल्दी चल।
ಫ್ರೆಂಡ್ಸ್, ದಹನ ಎಲ್ಲ ಮಾಡಿ ಮನೆಗೆ ಬಂದ್ವಿ. ಈಗ ಮಲ್ಕೊಳ್ಳೋದು. ಹಾಸಿಗೆ ರೆಡಿಯಾಗಿದೆ, ಮಲಗಬೇಕು. ಗಂಟೆ 12 ಆಗ್ತಾ ಬಂತು. ಓಕೆ, ಬೆಳಿಗ್ಗೆ ನೋಡೋಣ ಹೋಳಿ ಹಬ್ಬ ಆಡೋದು ಹೆಂಗಂತ. ಕಲರೆಲ್ಲ ತಗೊಬಂದಿದ್ದೀವಿ, ಆಡ್ಬೇಕಂತ. ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಇವಾಗಲೇ ಎಲ್ಲ ಆಡ್ತಿದ್ದಾರೆ, ನಾವು ಬಂದ್ವಿ ಬೇಗ. ಮತ್ತೆ ಯಾರಿಗೆ ಬೇಕು ಮೈ ತುಂಬ ಎಲ್ಲ ಹಚ್ಕೊಂಡು. ನಾಳೆ ಇರೋದು, ಇವತ್ತೇ ಶುರು ಮಾಡ್ಕೊಂಡು ಆಮೇಲೆ. ಓಕೆ, ನೋಡಿ ಕೂಗ್ತಿದ್ದಾರೆ, ಕೇಳಿಸ್ತಿದ್ಯಾ? ಅಡ್ವಾನ್ಸ್ ಆಗಿ ಹ್ಯಾಪಿ ಹೋಳಿ ಎಲ್ರಿಗೂ. ಓಕೆನಾ? ಬಾಯ್, ಗುಡ್ ನೈಟ್, ಬೆಳಗ್ಗೆ ಸಿಗ್ತೀವಿ. ವಾ, ವೆರಿ ಗುಡ್. ಬಾಯ್ ಮಾಡು, ಟಾಟಾ. ಅವನು ಬ್ಯುಸಿ ಇದ್ದಾನೆ ಸದ್ಯಕ್ಕೆ.